ಜೈ ಹಿಂದ್ ಸ್ನೇಹಿತರೆ, ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ವಿಲೇಜ್ ಅಕೌಂಟ್ ಒಂದು ನೋಟಿಫಿಕೇಶನ್ ಮಾಡಿದ್ರು. ಆಲ್ಮೋಸ್ಟ್ ನಿಮಗೆ ಎಲ್ಲರಿಗೂ ಗೊತ್ತಾಯ್ತೈತೆ ಮಾಡೀನು. ಟೋಟಲ್ ಆಗಿ ಅದ್ರೊಳಗೆ ಎಷ್ಟಂದ್ರೆ ಹದಿನೈದು ನೂರು ವೇಕೆನ್ಸಿಗಳನ್ನ ಭರ್ತಿ ಮಾಡ್ಕೋತಂತ ಹೇಳಿ ಕೇವಲ ಎಷ್ಟಂದ್ರೆ ಒಂದು ಸಾವಿರ ವಿದ್ಯಾರ್ಥಿ ಮಾತ್ರ ಸೆಲೆಕ್ಟ್ ಮಾಡಿಕೊಂಡ್ರು. ಹದಿನೈದು ನೂರು ವಿದ್ಯಾರ್ಥಿ ಭರ್ತಿ ಮಾಡ್ಕೋತಂತ ಹೇಳಿ ಕೇವಲ ಒಂದು ಸಾವಿರ ವಿದ್ಯಾರ್ಥಿಗಳನ್ನ ಮಾತ್ರ ಭರ್ತಿ ಮಾಡ್ಕೊಂಡು ಇನ್ನೇನು ಐದುನೂರು ಉಳಿದಲ್ಲ ವೇಕೆನ್ಸಿ ಅದನ್ನ ನೆಕ್ಸ್ಟ್ ಅಧಿಸೂಚನೆ ಮಾಡಿ ಭರ್ತಿ ಮಾಡ್ಕೋತಂತ ಹೇಳಿ ಇನ್ನೂರು ಕೂಡ ಯಾವುದೇ ರೀತಿಯಾಗಿ ಒಂದು ನೋಟಿಫಿಕೇಶನ್ ಕೂಡ ಬಿಟ್ಟಿಲ್ಲ ಅವ್ರ. ಈಗ ಏನಂದ್ರೆ ಮೂರ್ನಾಲ್ಕು ದಿನದ ಶಾರ್ಟ್ ನೋಟಿಸ್ ಬಿಟ್ಟಾರ, ಅದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇದ್ರ ಜೊತೆಗೆ ಒಟ್ಟು ನಿಮ್ಗೆ ಓವರ್ ಆಲ್ ಎಲ್ಲ ಕವರ್ ಮಾಡಿಬಿಡುನು. ಅಪ್ಲಿಕೇಶನ್ ಹಾಕಕ್ಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಶನ್ ಇರಬೇಕು, ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ, ಮತ್ತು ವಯಸ್ಸಿನ ಮಿತಿ ಯಾವ ರೀತಿ ಯಾವ ರೀತಿಯಾಗಿದ್ದಿರ್ತೈತಿ, ಮತ್ತು ಎಕ್ಸಾಮ್ ಪ್ಯಾಟರ್ನ ಒಟ್ಟು ಕವರ್ ಮಾಡಿಬಿಡ್ತಾರೆ. ನಿಮಗೂ ಸ್ವಲ್ಪ ಈಗ ಯೂಸ್ ಆಕೈತಿ. ಯಾಕಂದ್ರೆ ನಿಮ್ಗೆ ಸ್ಟಡಿ ಮಾಡ್ಕೊಳಕತ್ತು ಮತ್ತು ಒಂದೊಂದು ವಿದ್ಯಾರ್ಥಿಗಳಿಗೆ ಗೊತ್ತಿರಂಗಿಲ್ಲ ಯಾವ ರೀತಿ ಕ್ವಾಲಿಫಿಕೇಶನ್ ಇದ್ದವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು, ಮತ್ತು ವಯೋಮಿತಿ ಯಾವ ರೀತಿ ಎಷ್ಟು ಇದಿರ್ತೈತಿ ಒಂದೊಂದು ವಿದ್ಯಾರ್ಥಿಗೆ ಗೊತ್ತಿರಂಗಿಲ್ಲ. ಅದಕ್ಕಾಗಿ ಎಲ್ಲ ಓವರ್ ಆಲ್ ಒಟ್ಟು ಇದ ಒಂದೇ ವಿಡಿಯೋದಾಗ ಒಟ್ಟು ಕವರ್ ಮಾಡಿಬಿಟ್ನು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಚಾನಲ್ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡತ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನನ್ನ ಪ್ರಿವಿಯಸ್ ವಿಡಿಯೋ ಯಾರು ನೋಡಿರ್ತೀರಿ ಎಲ್ಲರಿಗೂ ಗೊತ್ತಿರ್ತೈತಿ, ಆಲ್ಮೋಸ್ಟ್ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ಸಿಗತೈತಿ ಅಂತ. ಇದೊಂದು ಅಂತ ಹೇಳತ್ತಿಲ್ಲ ನಾ, ಇದ್ರ ಜೊತೆಗೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ಸಿಗ್ತೈತಿ, ಇದ್ರ ಜೊತೆಗೆ ರಿಸಲ್ಟ್ ಬಗ್ಗೆ ಅಪ್ಡೇಟ್ ಸಿಗ್ತೈತಿ, ಮತ್ತು ಓವರ್ ಆಲ್ ಎಲ್ಲಾರನ್ನೂ ಕವರ್ ಮಾಡಿ ಬಿಟ್ಟಿರ್ತನ. ಕೆ ಪಿ ಟಿ ಸಿ ಎಲ್ದು ಬಂದಿರ್ತೈತಿ, ಪೋಸ್ಟ್ ಆಫೀಸ್ದು ಬಂದಿರ್ತೈತಿ, ಎಲ್ಲ ಓವರ್ ಆಲ್ ನಿಮಗೆ ಇನ್ಫಾರ್ಮೇಷನ್ ಡೈಲಿ ಸಿಗ್ತಿರ್ತೈತಿ. ಸೊ ಅದಕ್ಕಾಗಿ ಚಾನಲ್ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡತ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಮ್ಮ ಟೆಲಿಗ್ರಾಮ್ ಅಕೌಂಟು ಜಾಯ್ನ್ ಆಗ್ರಿ. ಅದ್ರ ಎದಕ್ಕೆ ಜಾಯ್ನ್ ಆಗತ್ತೆ ಹೇಳೋದಂದ್ರೆ ಪ್ರಿವಿಯಸ್ ಏನು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಏನು ವಿಲೇಜ್ ಅಕೌಂಟ್ದ ಏನು ನೋಟಿಫಿಕೇಶನ್ ಮಾಡಿದ್ರಲ್ಲ ಆ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತನ. ಇಲ್ಲಿ ನೋಡ್ರಿ, ಅದು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಏನು ನೋಟಿಫಿಕೇಶನ್ ಐತಲ್ಲ ಆ P D F same to same ಆ ನೋಟಿಫಿಕೇಶನ್ ಇನ್ನು ಎರಡು ಸಾವಿರದ ಇಪ್ಪತ್ತಾರು ನೋಟಿ ಏನು ನೋಟಿಫಿಕೇಶನ್ ಹಾಕೈತಿಲ್ಲ ಆ ನೋಟಿಫಿಕೇಶನ್ ಏನು ಚೇಂಜ್ ಇರಂಗಿಲ್ಲ. ಕೇವಲ ಏನಂದ್ರೆ ವೇಕೆನ್ಸಿಗಳು ಮಾತ್ರ ಚೇಂಜ್ ಇರ್ತೈತಿ. ಅಲ್ಲಿ ಸಾವಿರ ವೇಕೆನ್ಸಿಗಳನ್ನ ಭರ್ತಿ ಮಾಡಿಕೊಂಡಿದ್ರು. ಇನ್ನು ನೋಟಿಫಿಕೇಶನ್ ಬತ್ತಂದ್ರೆ ಅದ್ರೊಳಗೆ ಐದುನೂರ ವೇಕೆನ್ಸಿ ಇಷ್ಟು ಮೆನ್ಷನ್ ಆಗಿರ್ತೈತಿ, ಮತ್ತು ಇದ್ರ ಜೊತೆಗೆ ಡೇಟ್ ಚೇಂಜ್ ಆಗಿರ್ತೈತಿ, ಇಷ್ಟ ಇದ್ದಿರ್ತೈತಿ. ಇಲ್ಲಿ ನೋಡ್ರಿ, ಈಗೇನ ನೋಟಿಸ್ ಬಿಟ್ಟಾರಲ್ಲ ಆ ನೋಟಿಫಿ ನೋಟಿಸನ್ನ ಇಲ್ಲಿ ಮಗ್ಳು ಸ್ಕ್ರೀನ್ ಮೇಲೆ ತೋರಿಸ್ತಾನ. ಯಾಕಂದ್ರೆ ಹಂಗೆ ಹೇಳ್ಕೊತ ಹೋದ್ನಿ ಅಂದ್ರೆ ನಿಮ್ಗೆ ಸ್ವಲ್ಪ ನಿಮ್ಗೂ ಕನ್ಫ್ಯೂಸ್ ಆಕೈತಿ. ಅದಕ್ಕಾಗಿ ಇಲ್ಲಿ ಮಗ್ಳು ಸ್ಕ್ರೀನ್ ಮೇಲೆ ತೋರಿಸಿ ಅಂದ್ರೆ ನಿಮ್ಗೆ ನೋಡ್ಕೊಳಕ್ಕೆ ಈಸಿ ಆಕೈತಿ. ಇಲ್ಲಿ ನೋಡ್ಬೋದು ಏನು ಕೊಟ್ಟಾರ ಅಂದ್ರೆ ವಿಷಯ, ಕರ್ನಾಟಕ ಸರ್ಕಾರದ ಸಚಿವಾಲಯ ಬಹುಮಹಡಿ ಕಟ್ಟಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಧಿ ಬೆಂಗಳೂರು, ಡೇಟ್ ಇದ್ದಿರ್ತೈತಿ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಹಾಂ, ಇದ್ರ ಜೊತೆಗೆ ಯಾರಿಂದ ಬಂದೈತೆ ಅಂದ್ರೆ ಇದ ನೋಟಿಸ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಕಂದಾಯ ಇಲಾಖೆ ಬೆಂಗಳೂರು ಇವರಿಂದ ಯಾರಿಗಂದ್ರೆ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಈ ನೋಟಿಸನ್ನು ಬಿಟ್ಟಿರ್ತಾರೆ. ಮತ್ತು ವಿಷಯ ಏನು ಕೊಟ್ಟಾರಂದ್ರೆ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೇರ ನೇಮಕಾತಿ ಮಾ ಸಾರಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಅಂತ ವಿಷಯ ಇದ್ದಿರ್ತೈತಿ.
ಮತ್ತು ಇದ್ರ ಜೊತೆಗೆ ಏನೇನು ಇದಿರ್ತೈತಿ ಅಂದ್ರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಐದುನೂರು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಆರ್ಥಿಕ ಇಲಾಖೆಯು ಸಹಮತಿಯನ್ನು ನೀಡಿರುತ್ತದೆ. ಈಗಾಗಲೇ ಇದನ್ನ ಅಪ್ಲಿ ಇದು ಏನಂದ್ರೆ ನೇರ ನೇಮಕಾತಿ ಅಂದ್ರೆ ಈಗ ಸೆಲೆಕ್ಟ್ ಮಾಡ್ಕೋರಿ ಅಂತ ಈಗ ಆರ್ಥಿಕ ಇಲಾಖೆ ಏನೈತೆ ಅಂದ್ರೆ ಅನುಮತಿಯನ್ನು ನೀಡಿರ್ತಾರೆ. ಇದ್ರ ಜೊತೆಗೆ ಈ ಕುರಿತು ಪರಿಶೀಲಿಸಿ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲು ಗ್ರಾಮ ಆಡಳಿತ ಅಧಿಕಾರಿ ವೃಂದಕ್ಕೆ ಸಂಬಂಧಿಸಿದಂತೆ ಕೆಳಕಂಡ ಅಂಶಗಳಿಗೆ ಜಿಲ್ಲಾವಾರು ಮಾಹಿತಿಯನ್ನು ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತ ಆರರ ಒಳಗಾಗಿ ಸರ್ಕಾರಕ್ಕೆ ಸಲ್ಲಿಸುವಂತೆ ಕೂಡಲೇ ನೀಡುವಂತೆ ತಮ್ಮನ್ನು ಕೋರಲು ನಿರ್ದೇಶಿಸುತ್ತೇನೆ ನಿರ್ದೇಶಿಸಲಾಗಿದ್ದೇನೆ. ಈ ರೀತಿಯಾಗಿ ಕೊಟ್ಟಿರ್ತಾರೆ. ಈಗಾಗಲೇ ಆರ್ಥಿಕ ಇಲಾಖೆ ಅನುಮೋದನೆ ನೀಡೈತೆ, ಐದು ನೋಟಿಫಿಕೇಶನ್ ಮಾಡ್ರಿ ಅಂತ. ಮತ್ತೆ ಇನ್ನು ನೋಟಿಫಿಕೇಶನ್ ಆಗೋದಿಂದ ಉಳ್ದೈತೆ. ಈಗ ನನ್ನ ಪ್ರಕಾರ ನೋಟಿಫಿಕೇಶನ್ ಯಾವಾಗ ಆಗ್ಬೋದಪ್ಪ ಅಂತಂದ್ರೆ ಕೇವಲ ಇನ್ನು ಒಂದು ತಿಂಗಳ ಒಳಗಾಗಿನೇ ನೋಟಿಫಿಕೇಶನ್ ಆಗ್ಬೋದು. ಅದಕ್ಕಾಗಿ ಯಾರೆಲ್ಲ ಪ್ರಿಪ್ರೇಷನ್ ಮಾಡತ್ರಿ ಎಲ್ಲರೂ ಇನ್ನಷ್ಟು ನಿಮ್ಮ ಓದನ ಚುರುಕುಗೊಳಿಸ್ರಿ. ನಾ ಆಗ ಹೇಳಿಲ್ಲ ನಿಮ್ಗೆ, ಎಲ್ಲ ತಿಳಿಸ್ ತಿಳಿಸ್ಕೊಟ್ಬಿಡ್ತೀನಿ ನಿಮ್ಗೆ. ಇದು ಸಿಲೆಬಸ್ ತಿಳಿಸ್ಕೊಡ್ತೀನಿ, ಕ್ವಾಲಿಫಿಕೇಷನ್, ಏಜ್ ಲಿಮಿಟ ಪ್ರತಿಯೊಂದು ಕವರ್ ಮಾಡಿಬಿಡ್ತೀನಿ. ಅದಕ್ಕಾಗಿನ ನಿಮಗೂ ಸ್ವಲ್ಪ ಈಗ ಯೂಸ್ ಯೂಸ್ ಆಕೈತಿ. ನೋಟಿಫಿಕೇಶನ್ ಬಿಟ್ಟ ಮೇಲೆ ಅವಾಗ ನಾ ಹೇಳೋದು ಮತ್ತು ಆಗ ದಡಗ್ನ ಅವ್ರು ಎಕ್ಸಾಮ್ ಕಂಡಕ್ಟ್ ಮಾಡಿಬಿಡೋದು, ಅಲ್ಲಿ ಏನಂದ್ರೆ ನಿಮ್ಗೆ ಓದ್ಕೊಳಕ್ಕೆ ನಿಮ್ಗೆ ಟೈಮ್ ಸಿಗಂಗಿಲ್ಲ. ಅದಕ್ಕಾಗಿ ಒಟ್ಟು ಕವರ್ ಮಾಡೀನಿ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಎಷ್ಟು ವಯಸ್ಸಿದ್ದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಏನೆಲ್ಲ ಮಾಹಿತಿ ಇದ್ದಿರ್ತೈತಿ. ಇಲ್ಲಿ ನೋಡ್ರಿ, ಎರಡು ಸಾವಿರದ ಎಷ್ಟಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಿಂದ ಇದು ಈಗೇನು ತೋರ್ಸತ್ನಲ್ಲ ಮಗ್ಲ, ಇದು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಿಂದ. ಇಲ್ಲಿ ನಿಮ್ಗೆ ಸ್ಯಾಲ್ರಿ ಎಷ್ಟು ಇದ್ದಿರ್ತೈತಿ, ನಿಮ್ಗೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಎಷ್ಟಂದ್ರೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲವತ್ತೆರಡು ಸಾವಿರ ರೂಪಾಯಿ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಇದು ಒಂದು ಸಾವಿರ ಏನು ಕೊಟ್ಟಾರಲ್ಲ, ಸೇಮ್ ಇದು ಸೇಮ್ ಟು ಸೇಮ್ ಹಿಂಗೆ ಇದ್ದಿರ್ತೈತಿ. ಇಲ್ಲಿ ಏನಂದ್ರೆ ಐದುನೂರು ಅಷ್ಟೇ ವೇಕೆನ್ಸಿ. ಮೊದಲ ಒಂದು ಸಾವಿರ ಕರ್ದಾರು, ಮೊದಲಷ್ಟ ಒಂದು ಸಾವಿರ ಕರ್ದಾರೆ, ಏನು ಚೇಂಜಸ್ ಇಲ್ಲ, ಕೇವಲ ಐದುನೂರು ವೇಕೆನ್ಸಿ ಮಾಡ್ತಾರೆ. ಇದ್ರ ಜೊತೆಗೆ ವಯಸ್ಸು ನೋಡ್ರಿ, ಕನಿಷ್ಠ ಹದಿನೆಂಟು ವರ್ಷ. ಎಷ್ಟಂದ್ರೆ ಕನಿಷ್ಠ ಹದಿನೆಂಟು ವರ್ಷ ಆಗಿತ್ತಂದ್ರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಏನಂದ್ರೆ ಗರಿಷ್ಠ ವಯೋಮಿತಿ ನೋಡ್ರಿ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಸೊ ಇದ್ರ ಜೊತೆಗೆ ಪ್ರವರ್ಗ ಟು ಎ ಬತ್ತು, ಟು ಬಿ ಬತ್ತು, ತ್ರೀ ಎ ಬತ್ತು, ತ್ರೀ ಬಿ ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. Then next ಬಂದ್ಬಿಟ್ಟು S C S T category one ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ. ಕೇವಲ ಹದಿನೆಂಟು ವರ್ಷ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹದಿನೆಂಟು ವರ್ಷ ಆಗಿತ್ತಂದ್ರೆ ಅರ್ಜಿ ಸಲ್ಲಿಸ್ಬಿಟ್ರಿ. ಮತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಸ್ಟಾರ್ಟ್ ಆತ ನೋಡ್ಲೇನ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ಬಿಟ್ಟನ, ನೆಕ್ಸ್ಟ್ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತಾನ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಇಟ್ಕೋರಿ ಅಂತ ಹೇಳೋದು. ಯಾಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತಿರ್ತೈತೆ ಅದು. ಮತ್ತು ಅಪ್ಲಿಕೇಶನ್ ಚಾರ್ಜಸ್ಸು ಕೂಡ ಸೇಮ್ ಇದ್ದಿರ್ತೈತಿ, ಏನು ಚೇಂಜ್ ಇರಂಗಿಲ್ಲ. ಇಲ್ಲಿ ನೋಡ್ರಿ, ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳಿಗೆ ಅದ್ರೊಳಗೆ ಪ್ರವರ್ಗ ಟು ಎ ಬತ್ತು, ಟು ಬಿ ಬತ್ತು, ತ್ರೀ ಎ ಬತ್ತು, ತ್ರೀ ಬಿ ವರ್ಗದ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಇದ್ರ ಜೊತೆಗೆ ಎಸ್ ಸಿ ಎಸ್ ಟಿ ಬತ್ತು, ಪ್ರವರ್ಗ ಒಂದು ಬತ್ತು, ಮಾಜಿ ಸೈನಿಕ ಬತ್ತು ಮತ್ತು ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ.
ಇಲ್ಲಿ ಏಳ್ನೂರ ಐವತ್ತು ಬತ್ತು ಪ್ರವರ್ಗ two A, two B, three A, three B ವರ್ಗದ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ಮತ್ತು S C S T category one ಮತ್ತು ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಸೊ ಇದ್ರ ಜೊತೆಗಿನ ಏನಂದ್ರೆ ಎಕ್ಸಾಮ್ ನೋಡ್ರಿ, ಇದು ಒಂದೇದ ಎಕ್ಸಾಮ್ ಸಿ ಬಿ ಟಿ ಇರಂಗಿಲ್ಲ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರಂಗಿಲ್ಲ, only O M R offline test ಇದಿರ್ತೈತಿ. M C Q ಬಹು ಆಯ್ಕೆಯ ಕ್ವಶನ್ ಇದ್ದಿರ್ತಾವೆ. ಬೇಕಾಗಿತ್ತಂದ್ರೆ ಅದೇ ನಿಮಗೂ ಒಂದು ಮಾಡಲ್ ಕ್ವಶನ್ ಪೇಪರ್ ಬೇಕಂದ್ರೆ ಹೇಳ್ರಿ, ಬೇಕಂದ್ರೆ ಕಮೆಂಟ್ ಮಾಡಿರಿ ಒಂದು ಮಾಡಲ್ ಕ್ವಶನ್ ಪೇಪರ್ ಅಂತೇಳಿ. ಅದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಶೇರ್ ಮಾಡಿಬಿಡ್ತೀನಿ. ನಿಮಗೇನಾರ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಆನ್ ಇದ್ದಿರ್ತೈತಿ. ಮಾಡಲ್ ಕ್ವಶನ್ ಪೇಪರ್ ಅಂತ ಏನೋ ಟೈಪ್ ಮಾಡಿರಿ ಅಂದ್ರೆ ನಾ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗಾಗಿನ ಒಂದು ಹುಡುಕಾಡಿ ನಾ ಒಂದು ಮಾಡಲ್ ಕ್ವಶನ್ ಪೇಪರ್ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡತ್ನು. ಸೊ ಇದ್ರ ಜೊತೆಗೆ ಎಕ್ಸಾಮ್ ಪ್ಯಾಟರ್ನ್ ನೋಡ್ರಿ, ಕನ್ ಸಾರಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರ್ತೈತಿ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಹು ಆಯ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದ್ದು ಗರಿಷ್ಠ ಒಂದು ನೂರ ಐವತ್ತು ಅಂಕಗಳನ್ನು ಒಳಗೊಂಡಿದ್ದರು ಒಳಗೊಂಡಿರುತ್ತದೆ. ಸೊ ಇದ್ರ ಜೊತೆಗಿನ ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಕನಿಷ್ಠ ಐ ಐವತ್ತು ಅಂಕಗಳನ್ನು ಗಳಿಸತಕ್ಕದ್ದು. ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸ ಅಭ್ಯರ್ಥಿಗಳನ್ನು ಆಯ್ಕೆಗೆ ಅರ್ಹ. ನೀವು ನಲವತ್ತೊಂಬತ್ತು ಅಂಕ ಏನಾದ್ರೆ ತೆಗೆದುಕೊಂಡ್ರೂ ಕೂಡ ನಿಮ್ದು ನೆಕ್ಸ್ಟ್ ಇರ ಸ್ಟೆಪ್ ಇರಂಗಿಲ್ಲ, ಎಕ್ಸಾಮ್ ಟು ಇರಂಗಿಲ್ಲ. ಎಷ್ಟಂದ್ರೆ ಐವತ್ತು ಅಂಕ ಕನಿಷ್ಠ ನೀವು ತೆಗೆದುಕೊಳ್ಬೇಕಾಕೈತಿ. ಸೊ ಇದ್ರ ಜೊತೆಗೆ ಏನಂದ್ರೆ ಪೇಪರ್ ಒನ್ ಐತಿ ನೋಡ್ರಿ, ಪೇಪರ್ ಅನ್ನು ಒಂದು ನೂರು ಮಾರ್ಕ್ಸಿಗೆ ಇದ್ದಿರ್ತೈತಿ, ಪೇಪರನ್ನು ಒಂದು ನೂರು ಮಾರ್ಕ್ಸಿಗೆ. ಸೊ ಇದ್ರ ಜೊತೆಗೆ ಪೇಪರ್ ಟೂನು ಒಂದು ನೂರು ಮಾರ್ಕ್ಸಿಗೆ ಸೇಮ್, ಅದಕ್ಕೂ ಎರಡು ಗಂಟೆ ಟೈಮ, ಇದಕ್ಕೂ ಎರಡು ಗಂಟೆ time. Paper one sorry paper one ಏನೈತಿ ಒಂದು ನೂರು ಮಾರ್ಕ್ಸ್ ಎರಡು ಗಂಟೆ ಟೈಮ. ಸೇಮ್ ಅದೇ ರೀತಿಯಾಗಿ ಪೇಪರ್ ಟೂನು ಒಂದು ನೂರು ಮಾರ್ಕ್ಸ್ ಎರಡು ಗಂಟೆ ಟೈಮ. ಇಲ್ಲಿ ಸಬ್ಜೆಕ್ಟ್ಗಳು ಕೊಟ್ಟಿರ್ತಾರೆ, ಇಲ್ಲಿ ನೋಡ್ಕೋಬೋದು. ಇಲ್ಲಿ ಪೇಪರ್ ಟು ಸಬ್ಜೆಕ್ಟ್ ನೋಡ್ರಿ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ. ಮತ್ತು one by fourth negative marking ಇದ್ದಿರ್ತೈತಿ. ನಿಮಗೆ ಇದೊಂದು ಕ್ಲಿಯರ್. ಮೊದಲು ಇಲ್ಲಿ ನೋಡ್ರಿ, ನೆಗೆಟಿವ್ ಮಾರ್ಕಿಂಗ್ ಕೊಟ್ಟಾರೋ ಕೊಟ್ಟಿಲ್ಲೋ ಇದನ್ನ ನೋಡ್ಬೇಕು ಎಲ್ಲರೂ ಮೊದಲು. ಈಗ ಒನ್ ಬೈ ಫೋರ್ತ್ ಅಂದ್ರೆ ಈಗ ಈಗ ಒಂದು ಒಂದು ಕ್ವಶನ್ ನಿಮ್ದು ರೈಟ್ ಆಗೈತೆ ಅಂತ ತಿಳ್ಕೊರಿ. ಎಕ್ಸಾಮ್ದಾಗ ಒಂದು ಕ್ವಶನ್ ರೈಟ್ ಆಗೈತಿ. ಈಗ ಏನಾರ ನಾಲ್ಕು ಕ್ವಶನ್ ಏನಾರ ತಪ್ಪು ಮಾಡಿ ಒಂದು ಕ್ವಶನ್ ನಿಮ್ದು ಈಗ ರೈಟ್ ಆಗೈತಿ ಅಂತ ತಿಳ್ಕೊರಿ. ಅದ್ರ ಕೆಳಗಡೆ ನಾಲ್ಕು ಕ್ವಶನ್ ಏನಾರ ತಪ್ಪು ಅಂದ್ರೆ ಈಗೇನ ರೈಟ್ ಆಗಿರ್ತೈತಿ ಆನ್ಸರ್, ರೈಟ್ ಆಗಿದ ಆನ್ಸರ್ ಕೂಡ ರಾಂಗ್ ಆಕೈತಿ. ನಿಮ್ಗೆ ಕ್ಲಿಯರ್ ಆಗೈತಿ? ಏನೋ ಒಂದು ಕ್ವಶನ್ ರೈಟ್ ಆಗಿರ್ತೈತಿ, ಈಗ ರೈಟ್ ಆಗಿದ ಆನ್ಸರ್ ಬಿಟ್ಟು ಏನಾರ ನಾಲ್ಕು ಕ್ವಶನ್ ಏನಾರ ತಪ್ಪಾತಂದ್ರೆ ಈಗ ರೈಟ್ ಆಗಿದ ಏನು ಆನ್ಸರ್ ಇದ್ದಿರ್ತೈತಿ, ಆ ರೈಟ್ ಆಗಿದ ಆನ್ಸರ್ ಕೂಡ ರಾಂಗ್ ಆಕೈತಿ. ಈ ರೀತಿಯಾಗಿ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಇದ್ದಿರ್ತೈತಿ. ಇದ ಮೀಸಲಾತಿ ಅದು ಇದು ಕೊಟ್ಟಿರ್ತಾರೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಇದೆಲ್ಲ ಮೀಸಲಾತಿ ಇದ್ದಿರ್ತೈತಿ. ಇದನ್ನೆಲ್ಲ ನೀವು ನೋಡ್ಕೋಬೋದು. ಬೇಕಾಗಿತ್ತಂದ್ರೆ ಈ ಪಿ ಡಿ ಎಫ್ ಹಾಕಿಬಿಡ್ತೀನಿ ನಾ ನಿಮ್ಗೆ ಎಲ್ಲ. ನೋಡ್ರಿ, ಒಂದು ಮಾಡಲ್ ಕ್ವಶನ್ ಪೇಪರು ಟೆಲಿಗ್ರಾಮ್ ಗ್ರೂಪ್ದಾಗ ಹಾಕ್ತೀನಿ. ಇದು ಏನು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಏನು ನೋಟಿಫಿಕೇಶನ್ ಆಗಿತ್ತಲ್ಲ ಆ ಪಿ ಡಿ ಎಫ್ ಟೆಲಿಗ್ರಾಮ್ ಗ್ರೂಪ್ದಾಗ ಹಾಕ್ತೀನಿ, ಮತ್ತು ಅಪ್ಲೈ ಲಿಂಕು ಹಾಕಿರ್ತೀನಿ, ಎಲ್ಲ ನಮ್ಮ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಹಾಕಿರ್ತೀನಿ. ಅದಕ್ಕಾಗಿ ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಅದರ ಲಿಂಕ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಸೊ ಇದೇ ರೀತಿಯಾಗಿ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ಪಡ್ಯಾಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಿಮ್ಗೆ ನೋಡ್ರಿ, ಈಗ ಆಗ ಹೇಳಿನ ಯಾವಾಗ ನೋಟಿ ನೋಟಿಫಿಕೇಶನ್ ಆಗ್ಬೋದು ಅಂದ್ರೆ ಇನ್ನು ಕೇವಲ ಒಂದು ತಿಂಗಳು ಒಳಗಾಗಿನೇ ಅದು ನೋಟಿಫಿಕೇಶನ್ ಆಗ್ಬೋದು, ಕೇವಲ ಒಂದು ತಿಂಗಳು. ಅದಕ್ಕಾಗಿ ಯಾರ್ಯಾರು ಪ್ರಿಪ್ರೇಷನ್ ಮಾಡತ್ರಿ ಎಲ್ಲರೂ ಇನ್ನಷ್ಟು ನಿಮ್ಮ ಓದನ್ನ ಚುರುಕುಗೊಳಿಸ್ರಿ. ಏನು ಒಂದು ಸಾವಿರ ಮೊದಲೇನು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೂ ಅಪ್ಲಿಕೇಶನ್ ಹಾಕಿ ಯಾರ್ಯಾರು ಸೆಲೆಕ್ಟ್ ಆಗಿಲ್ಲ ಅಂತ ಅಭ್ಯರ್ಥಿಗಳು ಇನ್ನೊಂದು ಸ್ವಲ್ಪ ನಿಮ್ಮ ಓದನ್ನ ಚುರುಕುಗೊಳಿಸ್ರಿ. ನಾ ಸೊ ಎಷ್ಟೇ ಹೇಳೋದು. ಮತ್ತು ನಿಮ್ಗೆ ಏನಾದರೂ ಕೇಳುತ್ತ ಡೈರೆಕ್ಟ್ ನಾನು ಇನ್ಸ್ಟಾಗ್ರಾಮ್ನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ವಿಡಿಯೋ ಸ್ವಲ್ಪ ಏನಾದರೂ ಯೂಸ್ಫುಲ್ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. ಅದೇ ರೀತಿಯಾಗಿ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಮ್ಮ ಟೆಲಿಗ್ರಾಮ್ ಅಕೌಂಟ್ ಒಂದು ಜಾಯ್ನ್ ಆಗಿಬಿಟ್ರಿ, ನಿಮ್ಗೆ ಯೂಸ್ ಆಕೈತದ.